ನಿಮ್ಮ ವಯಸ್ಸು ನಿಮ್ಮ ಹಕ್ಕು S One Kannada news. ಕ್ಷಣ ಕ್ಷಣಕ್ಕೆ ಸುದ್ದಿಗಾಗಿ ನೋಡ್ತಾ ಇರಿ S one Kannada news. Please ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ. ನಾನು ಜಾವೀದ್ ಇಕ್ಬಾಲ್ ಎನ್. ಇವತ್ತು ಕ್ಯಾಲೂರ್ ಗ್ರಾಮದಲ್ಲಿ ಸಿಲ್ಕ್ ರೀಲರ್ಸ್ ಕೋಆಪರೇಟಿವ್ ಸೊಸೈಟಿ ಚುನಾವಣೆ ಫಲಿತಾಂಶ. ಇಲ್ಲಿ ಟೂ ಗ್ರೂಪ್ ಎಲೆಕ್ಷನ್ ಕಂಟೆಸ್ಟ್ ಮಾಡಿದೆ. ಒಂದು ಗ್ರೂಪು ಬಾಬಾ ಸಾಹೇಬ್ದು, ಇನ್ನೊಂದು ಗ್ರೂಪು ಜೆ ಪಿ ಶಫಿ ಅವ್ರದ್ದು. ಈ ಚುನಾವಣೆಯಲ್ಲಿ ಬಾಬಾ ಸಾಹೇಬ್ ಗ್ರೂಪ್ಗೆ ಹತ್ತು ಸೀಟು ಜಯಶಾಲಿ ಆಗಿದೆ. ಜನ ಮತ್ತೆ ಒಂದು ಬಾರಿ ಬಾಬಾ ಸಾಹೇಬ್ ಗ್ರೂಪ್ಗೆ ಆಶೀರ್ವಾದ ಮಾಡಿದ್ದಾರೆ. ವಿನ್ನಿಂಗ್ ಕ್ಯಾಂಡಿಡೇಟ್ ಹೆಸರು ಶೇಖ್ ಮಹಮೂದ್ ಅಲಿಯಾಸ್ ಬಾಬಾ ಸಾಹೇಬ್, ಇನಾಯತುಲ್ಲಾ ಶರೀಫ್, ನಯಾಜುದ್ದೀನ್, ನರಸಿಂಹಪ್ಪ, ಓಂ ಪ್ರಕಾಶ್, ಜಬೀವುಲ್ಲಾ ಖಾನ್, ಸೈಯದ್ ಅಫ್ಜಲ್ ಪಾಷಾ, ನರಸಿಂಹಪ್ಪ, ಅಸ್ಮತುನ್ನಿಸಾ, ಜಮ್ರುತುನ್ನಿಸಾ.
ಗ್ರೂಪ್ ಅವರು ಗೆಲ್ಸಿ ವಿಜಯಶಾಲಿ ಆಗಿದ್ದಾರೆ. ಬನ್ನಿ
ಸರ್, ಇದು ನಿಮ್ ಗ್ರೂಪ್ ಅವರು ಎಷ್ಟು ಕ್ಯಾಂಡಿಡೇಟ್ ಗೆದ್ದಿದ್ದಾರೆ ಸರ್?
ನಾವು ಹದಿಮೂರು ಜನ ನಿಂತಿದ್ವಿ. ಅದನ್ನಲ್ಲಿ ಮೂರ್ ಜನ ಸೋತಿದ್ವಿ, ಹತ್ತು ಜನ ನಾವು ಗೆದ್ದು ಬಂದಿದ್ದೀವಿ. ಆದ್ರೆ ಚನ್ನಸಂದ್ರದಿಂದ ಇಬ್ಬರು ನಿಂತಿದ್ರು. ಆ, ನಾವು ಕ್ಯಾಲೂರ್ನಿಂದ ಹನ್ನೊಂದು ಜನ ನಿಂತಿದ್ವಿ. ಚನ್ನಸಂದ್ರವ್ರಿಗೂ ಮೋಸ ಆಗಿದೆ. ಅದರಲ್ಲಿ ನಮ್ಮ ಒಬ್ಬರು ಕ್ಯಾಂಡಿಡೇಟ್ ಸೈಯದ್ ಮುಖ್ತಿಯಾರ್ ಅಂತ ಈಕ್ವಲ್ ಬಂತು. ಲಾಟ್ರಿ ಎತ್ವಿ, ಲಾಟ್ರಿನಲ್ಲಿ ನಮ್ಮ ಕ್ಯಾಂಡಿಡೇಟ್ ಸೋತಿದ್ದಾನೆ. ಅವರು ಶಫೀವುಲ್ಲಾ ಅಂತ ಅವರು ಬಂದಿದ್ದಾರೆ.
ಸರ್, ಇನ್ನೊಂದು, ಮತ್ತೆ ಜನ ಎಲ್ಲ ಸೇರಿಸಿ ರೀಲರ್ಸ್ ನಿಮ್ ಮೇಲೆ ಮತ್ತೆ ಒಂದ್ ಸತಿ ನಂಬಿಕೆ ತೋರಿಸಿದ್ದಾರೆ. ನೀವು ರೀಲರ್ಸ್ ಪರವಾಗಿ ಏನ್ ಮಾಡುತ್ತೀರಾ?
ನಾನು ದೋಣಿ ಎತ್ತಿದ್ದೀನಿ. ರೀಲರ್ಸ್ ನಮ್ ಕ್ಯಾಲೂರ್ ಎಲ್ಲ ಇಡೀ ಸ್ಟೇಟ್ ನಲ್ಲಿ ಬಹಳ ಅಧ್ವಾನ ಆಗ್ಬಿಟ್ಟಿದೆ. ರೇಷ್ಮೆ ಗೂಡು ಬರ್ತಾ ಇಲ್ಲ. ಮಾರ್ಕೆಟ್ ನಾಲ್ಕೈದು ದಿವಸದಿಂದ ಬಂದ್ ಆಗ್ಬಿಟ್ಟಿದೆ. ಕ್ಯಾಲೂರ್ ಆಗ್ಬೋದು, ಹೆಚ್ ಕ್ರಾಸ್ ಆಗ್ಬೋದು, ಶ್ರೀನಿವಾಸಪುರ, ಚಿಂತಾಮಣಿ, ಕೋಲಾರ. ಫಸ್ಟ್ ಕೆಲಸ ನಾವು ಹೋಗಿ ಮಂತ್ರಿಗೆ ಸೇರಿ ಸಿ ಎಂ ವರ್ಗು ನಾವು ಮನ ಪತ್ರ ಕೊಟ್ಟು ನಾವ್ ಏನ್ ತೊಂದರೆ ಆಗ್ತಾ ಇದೆ, ಆ ತೊಂದರೆನ ಬಗೆಹರಿಸ್ತೀವಿ ಅಂತ ಹೇಳ್ತಾ ಇದೀವಿ. ಎರಡನೇದು ಏನಂದ್ರೆ, ಏನ್ ಇವಾಗ ತೊಂದರೆ ಆಗಿದೆ, ಆ ತೊಂದರೆನಲ್ಲಿ ದೂರ ಮಾಡೋದಿಕ್ಕೆ, ಆಮೇಲೆ ಲೋನ್ ವಿಚಾರ ಇರ್ಬೋದು, ಯಾಕೆ ಇಲ್ಲಿ ರಾಟೆಗಳು ಸರಿಯಾಗಿ ನಡೀತಾ ಇಲ್ಲ, ಅದಕ್ಕೆಲ್ಲ ಆಲ್ರೆಡಿ ನಾವು ಮಂತ್ರಿಗಳಿಗೆ, ಎಂ ಎಲ್ ಎಗಳಿಗೆ ಅವರಿಗೆಲ್ಲ ಪತ್ರಗಳು ಕೊಟ್ಟು ಒಂದು ವಾರದಿಂದ ಹೋರಾಟ ಮಾಡ್ತಾ ಇದೀವಿ. ಮೂರ್ ದಿವಸ ಹಿಂದೆ ಕೂಡ ನಾವು ಲೆಟರ್ಗಳು ಎಲ್ಲ ಕೊಟ್ಟು ಬಂದಿದ್ದೀವಿ. ನಾಳೆ ನಾಡಿದ್ದು ಹೋಗ್ಬಿಟ್ಟು ಬಜೆಟ್ ನಲ್ಲಿ ನಮ್ಮ ರೀಲರ್ಸ್ಗೆ ಲೋನ್ಗಳಿಗೆ ಮಾಡೋದಕ್ಕೆ ಬಹಳ ಪ್ರಯತ್ನ. ನಾವು ಹತ್ತು ಜನ ಏನ್ ಗೆದ್ದಿದ್ದೀವಿ, ನಾನು ಒಬ್ಬರೇ ಅಲ್ಲ, ಎಲ್ಲ ಇಲ್ಲಿ ಕೋಲಾರ ಆಗ್ಬೋದು, ಸಿದ್ದರಘಟ್ಟ ಆಗ್ಬೋದು, ಶ್ರೀನಿವಾಸಪುರ ಆಗ್ಬೋದು, ಮತ್ತೆ ಚಿಂತಾಮಣಿ ಆಗ್ಬೋದು, ನಾವೆಲ್ಲ ಸೇರಿ ಹೋಗಿ ಸಿಎಂ ಹತ್ರ ರೀಲರ್ಸ್ಗೆ ಮತ್ತು ರೈತರಿಗೆ ಮತ್ತು ಲೇಬರ್ಸ್ಗೆ ಒಂದು ಕಾನ್ಫರೆನ್ಸ್ ಮಾಡಿ ಏನ್ ತೊಂದರೆ ಇದೆ ಆ ತೊಂದರೆ ದೂರ ಮಾಡಿ ನಾವು ಕೆಲವರಿಗೆ ಒಳ್ಳೆ ರೀಲರ್ಸ್ ನಮ್ಗೆ ಯಾವ ರೀತಿ ನಾವು ಗೆಲ್ಸ್ಕೊಂಡ್ ಬಂದಿದೆ ಅದು ಉಳಿಸ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಇನ್ನೊಂದು ಪ್ರಶ್ನೆ, ಇಲ್ಲಿ ಮಾರ್ಕೆಟ್ ನಲ್ಲಿ ಗೂಡ್ಸ್ ಸರಿಯಾಗಿ ಬರ್ತಾ ಇಲ್ಲ, ಆರೋಪ ಆಗಿದೆ ಕೆಲವು ರೀಲರ್ಸ್ ಕಡೆಯಿಂದ.
ಹ. ಹ.
ಅಲ್ಲಿ ಇರೋದು ಇನ್ಸ್ಪೆಕ್ಟ್ರೇ ರೈತರವ್ರಿಗೆ ವಾಪಸ್ ಕಳ್ಸ್ತಾ ಇದ್ದಾರಂತೆ. ಅದ್ರ ಬಗ್ಗೆ ತಾವು ಏನ್ ಗೊತ್ತಾ?
ಅದು ಸ- ಇದ್ರದ್ದು
ಸಿಲ್ಕ್ ಇದು ಗೂಡು ಮಾರ್ಕೆಟ್.
ಕಂಪ್ಯೂಟರ್ ವೈಫೈ ಏನು ಸಿಸ್ಟಮ್ ಹಾಕಿದ್ದಾರೆ, ಅದ್ರದ್ದು ಪ್ರಾಬ್ಲಮ್ ಆಗಿ ಕ್ಯಾಲೂರಿನಲ್ಲಿ ಮತ್ತೆ ಚಿಂತಾಮಣಿಲೆಲ್ಲ ನಾಲ್ಕು ದಿವಸದ ಬಹಳ ತೊಂದರೆ ಆಗಿ ಗೂಡೆಲ್ಲ ವಾಪಸ್ ಎತ್ಕೊಂಡು ಹೋಗ್ತಾ ಇದ್ದಾರೆ.
ಕಂಪ್ಯೂಟರ್ ಸಿಸ್ಟಮ್. ಸರಿ.
ಅದಕ್ಕೋಸ್ಕರವಾಗಿ ಅದು ನಾಳೆಯಿಂದಾನೇ ಹೋಗಿ ಅದು ಏನು ಸರಿಪಡಿಸಿ ಗೂಡು ತಿರ್ಗಾ ನಮ್ಗೆ ಬಂದಂಗೆ ಎಲ್ಲ ಯೋಚನೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಮ್ದು ಗುರಿ ಏನಂದ್ರೆ, ಯಾರು ರೈತ ಗೂಡು ಬೆಳಿತಾನೆ ಸೀದಾ ಮಾರ್ಕೆಟ್ ಹೋಗ್ಬೇಕು, ರೇಷ್ಮೆ ಯಾರು ರೀಲರ್ ತೆಗಿತಾನೆ ಸೀದಾ ಎಕ್ಸ್ಚೇಂಜ್ ಹೋಗ್ಬೇಕು. ಯಾಕಂದ್ರೆ ಕೆಲವರು ಹೋಗಿ ಗೂಡು ಮಾರ್ಕೆಟ್ ನಲ್ಲಿ ಬ್ರೋಕರ್ ದಲ್ಲಾಳಿಗಳು ಜಾಸ್ತಿ ಆಗ್ಬಿಟ್ಟು ಮಾರ್ಕೆಟ್ಗೆ ಗೂಡು ಬರ್ತಾ ಇಲ್ಲ. ರೇಷ್ಮೆನೂ ಅಷ್ಟೇ ಸರಿಯಾಗಿ ಅದು ಇದು ಹೋಗ್ತಾ ಇಲ್ಲ ಎಕ್ಸ್ಚೇಂಜ್ಗೆ. ಅದಕ್ಕೋಸ್ಕರ ಸ್ಕ್ವಾಡ್ ಅಂತ ಆಗ್ಬಿಟ್ಟು ಅದೆಲ್ಲ ನಾವು ಮನವಿ ಪತ್ರದಲ್ಲಿ ಎಲ್ಲ ಹಾಕಿದೀವಿ. ಅದೆಲ್ಲ ಕೊಟ್ಟು ಆಗದಷ್ಟು ಪ್ರಯತ್ನ ಮಾಡಿ ರೀಲರ್ಗೆ ನಾವು ಅನುಕೂಲ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ನಿಮ್ ಪರವಾಗಿ ಕೆಲಸ ಮಾಡಿರೋದು ನಿಮ್ಗೆ ಹತ್ತು ಸೀಟ್ ಗೆಲ್ಸಿದಾರಲ್ಲ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀವಿ ಸರ್?
ಹ. ಏನು?
ನಿಮ್ ಪರವಾಗಿ ಕೆಲಸ ಮಾಡಿ ನಿಮ್ಗೆ ಗೆಲ್ಸಿದಾರಲ್ಲ ಸರ್, ಅದಕ್ಕೆ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಹ.
ಇದಕ್ಕೆ ಕಾರಣಗಳು?
ಇದಕ್ಕೆ ಕಾರಣ ಫಸ್ಟ್ ನಮ್ಮ ಹಿರಿಯರು ಇದ್ದಾರೆ, ಸಿರಾಜ್ ಸಾಬ್ ಆಗ್ಬೋದು, ಅಲ್ತಾಫ್ ಸಾಬ್ ಆಗ್ಬೋದು, ಸಾಬ್ಜಿ ಸಾಬ್ ಆಗ್ಬೋದು, ರಾಮಣ್ಣ, ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲಾರು ಇಲ್ಲಿವರೆಗೂ ಸುಮಾರು ನನಗೆ ಮೂವತ್ತು ವರ್ಷದಿಂದ ಇದು ಆರನೇ ಬಾರಿ ನನ್ಗೆ ಗೆಲ್ಸ್ಕೊಂಡು ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇಡೀ ಕ್ಯಾಲೂರ್ನವರು ಎಲ್ಲ ಕ್ಯಾಲೂರು ಚೌಸನ್ ಎರಡು ಸೇರಿ ನನ್ಗೆ ಆರನೇ ಬಾರಿ ಗೆಲ್ಸ್ಕೊಂಡ್ ಬರ್ತಾರೆ. ಈಗ ಕೂಡ ನಮ್ಗೆ ಮಾಡಿ ನನ್ಗೆ ಗೆಲ್ಸ್ಕೊಂಡ್ ಬಂದ್ರೆ ಆಗದಷ್ಟು ನಾನು ಪ್ರಯತ್ನ ಮಾಡಿ ಕಷ್ಟ ಬಿದ್ದು ಈ ಐದು ವರ್ಷದಲ್ಲಿ ಬಹಳ ಕೆಲಸ ಮಾಡೋದಿದೆ, ನಾನು ಮಾಡೇ ತೀರ್ತೀನಿ ಅನ್ನೋದೇ ಒಂದು ಆಶ್ವಾಸನೆ ಕೊಟ್ಟು ಎಲ್ಲಾರ್ಗು ಹತ್ತು ಜನಕ್ಕೂ ಜೊತೆಗೆ ತಗೊಂಡು ಅವ್ರ ಮೂರು ಏನು ಬೇರೆಯವರು ಇದ್ದಾರೆ ಅವ್ರಿಗೂ ನಾನು ಜೊತೆಗೆ ತಗೊಂಡು ಎಲ್ಲರೂ ನಾವು ಹೋರಾಟ ಮಾಡಿ ನಮ್ಮ ರೀಲರ್ಗೆ ಫಸ್ಟ್ ನಾನು ಅನುಕೂಲ ಮಾಡೋದಕ್ಕೆ ಲೋನ್ ನಾನು ಪ್ರಯತ್ನ ಮಾಡ್ತೀನಿ.
ಚಾಲೂರ್ ಮುಖಂಡರು ಶೇಖ್ ಸಿರಾಜುದ್ದೀನ್, ಸಾಬ್ಜಿ ಸಾಬ್, ನಸೀರ್ ಸಾಬ್, ರಾಮಣ್ಣ, ನರಸಿಂಹಪ್ಪ, ಸಿರಾಜ್ ಹಜರತ್. ಊರ್ ಜನರು ಊರ್ ಮುಖಂಡರಿಗೆ ಸುಸ್ವಾಗತ ಮತ್ತು ಧನ್ಯವಾದ ಹೇಳಕ್ಕೆ ಬಂದವರೇ. ಅಂತಹ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ. ಕ್ಷಣ ಕ್ಷಣಕ್ಕೆ ಸುದ್ದಿಗಾಗಿ ನೋಡ್ತಾ ಇರಿ S one Kannada news.